ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಒಬ್ರು ಮನೆಗೆ ಹೋಗಿ ಊಟ ಮಾಡಬೇಕು ಅಂದ್ರೂ ಭಯ ಬೀಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸಾಮಾನ್ಯವಾಗಿ ಹಳ್ಳಿ ಕಡೆ ಎಲ್ರಿಗೂ ಗೊತ್ತಿರುವಂಥ ವಿಷಯ ಇದು. ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ನಮಸ್ತೆ, ಇವತ್ತು ನಾನು ಯಾವ ವಿಷಯವಾಗಿ ಮಾತಾಡಬೇಕು ಅಂತ. ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಯಾವ ವಿಡಿಯೋನ ಮಾಡ್ತಿದ್ದೀನಿ, ಯಾಕೆ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ, ಯಾವ ಉದ್ದೇಶ, ಇದರಿಂದ ನಿಮಗೂ ಕೂಡ ಗೊತ್ತಿಲ್ಲದೆ ಇರುವಂಥ ವಿಷಯನ ನೀವು ತಿಳ್ಕೊಬೋದು. ಎಲ್ಲ ಗೊತ್ತಿರುವ ಹಾಗೆ ಕೆಲವೊಂದಷ್ಟು ಜನಗಳು ಇರ್ತಾರೆ. ನಮಗೆ ಯಾರಾದರೂ ಬದುಕ್ತಿದ್ದಾರೆ, ಯಾರಾದರೂ ಚೆನ್ನಾಗಿ ಚೆನ್ನಾಗಿದ್ದಾರೆ ಅಂದರೆ ಸಾಕು, ಅವ್ರಿಗೇನಾದರೂ ಒಂದು ತೊಂದರೆ ಕೊಡಬೇಕು ಅಂತಲೇ ಯಾವ ರೂಪದಲ್ಲಾದರೂ ಮಾಡ್ತಾರೆ, ಯಾವ ರೂಪದಲ್ಲಾದರೂ ತೊಂದರೆ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಾವು ಕೂಡ ಅಷ್ಟೇ ಹುಷಾರಾಗಿರಬೇಕು ಅನ್ನೋದ್ರ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಒಬ್ರು ಮನೆಗೆ ಹೋಗಿ ಊಟ ಮಾಡಬೇಕು ಅಂದ್ರೂ ಭಯ ಬೀಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಪ್ಪ ಇವತ್ತು ಈ ವಿಷಯನ ನಾನು ಮಾತಾಡ್ತಿದ್ದೀನಿ ಅಂತ ಅಂದರೆ, ಕೆಲವ್ರು ಅನ್ಕೋತಾರೆ ನಮ್ಮ ಮನೇಲಿ ಊಟ ಮಾಡಿ ಬನ್ನಿ ಅಂದಾಗ ಅವರು ಊಟ ಬೇಡ ಅಂತಾರೆ. ಎಷ್ಟೇ ಫೋರ್ಸ್ ಮಾಡಿದ್ರು ಅವ್ರು ಊಟ ಯಾಕೆ ಮಾಡ್ತಿಲ್ಲ ಅಂದರೆ ಅದಕ್ಕೆ ಕಾರಣನೇ ಬೇರೆ ಇರುತ್ತೆ. ಆದರೆ ನಾವೇನು ತಿಳ್ಕೊತೀವಿ, ನಾವು ತುಂಬ ಬಡವರು, ಅದಕ್ಕೆ ನಮ್ಮ ಮನೇಲಿ ಊಟ ಮಾಡ್ತಿಲ್ಲ, ಅವ್ರಿಗೆ ನಮ್ಮ ಊಟ ಇಷ್ಟ ಆಗ್ತಿಲ್ಲ ಅಂತ ನಾನಾ ಥರ ಬೇರೆ ಬೇರೆ ಕಲ್ಪನೆಗಳನ್ನ ಮಾಡ್ಕೋತೀವಿ. ಅದ್ರ ಹಿಂದೆ ಕಾರಣ ಏನು, ಅವ್ರು ಯಾಕೆ ನಮ್ಮ ಮನೇಲಿ ಊಟ ಮಾಡಿಲ್ಲ, ಅವ್ರು ಯಾಕೆ ನಮ್ಮ ಮನೇಲಿ ಒಂದು ಲೋಟ ಟೀ ಕುಡಿಲಿಲ್ಲ, ಕಾಫಿ ಕುಡಿಲಿಲ್ಲ, ನೀರು ಕುಡಿಲಿಲ್ಲ ಅಂದರೆ ಅವ್ರಿಗೆ ಎಂಥ ಪರಿಸ್ಥಿತಿಗಳಾಗಿರುತ್ತೆ ಅಂದರೆ ಹಿಂದೆ ಅವ್ರು ಅಂಥ ಕಷ್ಟಗಳನ್ನ ಅನುಭವಿಸಿರ್ತಾರೆ. ಅದಕ್ಕೆ ಒಬ್ರು ಮನೆಗೆ ಹೋಗಿ ಊಟ ಮಾಡಬೇಕು ಅಂದರು, ಒಬ್ರು ಮನೇಲಿ ಒಂದು ಲೋಟ ನೀರು ಕುಡಿಬೇಕು ಅಂದರು ಯೋಚನೆ ಮಾಡೋ ಪರಿಸ್ಥಿತಿಗೆ ಬರಬೇಕು ಅಂದರೆ ಅವರು ಅವರು ಜೀವನದಲ್ಲಿ ತುಂಬ ನೋವನ್ನ ತಿಂದಿರ್ತಾರೆ. ಅದು ಹೆಂಗಪ್ಪ ತಿಂದಿರ್ತಾರೆ ಅಂದರೆ, ತುಂಬ ಜನಕ್ಕಿದು ಗೊತ್ತಿರೋ ವಿಷಯನೇ, ಗೊತ್ತಿಲ್ಲದೆ ಇರೋದು ಯಾರಿಗೂ ಇಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಅದು ಏನಪ್ಪ ಅಂತ ಅಂದರೆ, ಈ ಮದ್ದಿಡ್ ಹಾಕ್ತಾರೆ ನೋಡಿ ಹೊಟ್ಟೆಗೆ, ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೇ ಜಾಸ್ತಿ ಹಾಕೋದು. ಕೆಲವರು ಅವರು ಚೆನ್ನಾಗಿ ಆಗಬಾರ್ದು, ಅವ್ರಿಗೇನಾದರೂ ತೊಂದರೆ ಆಗಬೇಕು ಅನ್ನೋ ವಿಷಯದಲ್ಲಿ ಹಾಕ್ತಾರೆ. ಕೆಲವರು ಅವರು ಜೀವನದಲ್ಲಿ ಮೇಲೆ ಹೇಳಲೇಬಾರ್ದು ಆ ಥರ ಮಾಡಿ ಹಾಕ್ತಾರೆ. ಯಾವ್ಯಾವ ರೀತಿಲಿ ಆ ಮದ್ದಿಡ್ ಹಾಕ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲ್ಲ. ಇದು ನಾನು ನಂಬ್ತಿರ್ಲಿಲ್ಲ, ಇತ್ತೀಚೆಗಂತೂ ತುಂಬಾ ನಂಬ್ತಿದ್ದೀನಿ. ಯಾಕಪ್ಪ ನಂಬ್ತಿದ್ದೀನಿ ಅಂತ ಅಂದರೆ, ಆ ಮದ್ದಿಡ್ ಏನಾದರೂ ನಮ್ಮ ಹೊಟ್ಟೆಗೆ ಹೋಯ್ತು ಅಂದಾಗ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಮತ್ತು ಸರಿಯಾಗಿ ಊಟ ಮಾಡಲ್ಲ, ಸರಿಯಾಗಿ ನಿದ್ದೆ ಮಾಡಲ್ಲ, ನಮ್ಮ ಮುಖದಲ್ಲಿರುವಂಥ ಕಳೆವು ಕೂಡ ಹೋಗ್ಬಿಡುತ್ತೆ ಅಂಥ ಟೈಮಲ್ಲಿ. ನಮ್ಮ ಹೊಟ್ಟೆಲಿ ಏನಾದರೂ ಮದ್ದಿಡಿದೆ ಅಂದಾಗ ನಾವೇನು ಕೆಲಸ ಮಾಡಿದ್ರೂ ನಮಗೆ ಕೈ ಎತ್ತಲ್ಲ. ಇದು ಸ್ಟಾರ್ಟಿಂಗ್ ಹಾಕಿದಾಗ ಏನು ನಮಗೆ ಕಾಣಲ್ಲ, ಅದು ಹೋಗ್ತಾ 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 ಅಮ್ಮಮ್ಮ ಅಂದರೆ ಒಂದು ಎರಡು ತಿಂಗಳಿಂದ ಮೂರು ತಿಂಗಳಾದಮೇಲೆ ನಮ್ಗೆ ಅದ್ರ ಎಫೆಕ್ಟ್ ಹೆಂಗೆ ಹೊಡೆಯುತ್ತೆ ಅಂದರೆ ಆರೋಗ್ಯ ಸಮಸ್ಯೆದಲ್ಲಿ ಹೊಡೆಯುತ್ತೆ, ಆರೋಗ್ಯ ಸಮಸ್ಯೆಯಲ್ಲಿ ಹೊಡೆಯುತ್ತೆ, ಆಮೇಲೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಹೊಡೆಯುತ್ತೆ. ಜೊತೆಗೆ ನಮಗೆ ಯಾವ ಕೆಲಸ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇರಲ್ಲ. ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ. ಕೆಲವೊಂದು ಸಲ ನಮಗೇನೋ ಒಂದು ಕೆಲಸ ಆಗಬೇಕು, ಆಗುತ್ತೆ ಅನ್ನೋ ಟೈಮಲ್ಲಿ ಏನಾಗ್ಬಿಡುತ್ತೆ, ಸಡನ್ನಾಗಿ ನಮಗೆ ಆಗಲ್ಲ.
ಅದೇನು ಹೇಳ್ತಾರಲ್ಲ, ಕೈಗೆ ಬಂದಿರೋ ತುತ್ತು ಬಾಯಿಗೆ ಹೋಗಲ್ಲ ಅಂತ, ಆ ಥರ ಪರಿಸ್ಥಿತಿಗಳು ಆಗ್ಬಿಡುತ್ತೆ. ನಿಮ್ಗೆ ಹುಷಾರಿಲ್ಲದೆ ಹೋದಾಗ ನೀವು ಹಾಸ್ಪಿಟ್ಲಿಗೆಲ್ಲ ಹೋಗ್ತೀರಾ, ತೋರಿಸ್ತೀರಾ. ತೋರಿಸ್ದಾಗ ಅಲ್ಲಿ ಯಾವುದೇ ಥರ ಏನೂ ಇಲ್ಲ. ಈಗ ಬ್ಲಡ್ ಟೆಸ್ಟ್ ಮಾಡಿಸ್ತೀರಾ, ಏನೋ ಸಮಸ್ಯೆ ಇದೆ ಅಂತ, ಅಲ್ಲಿ ನೋಡಿದ್ರೆ ಏನೂ ಇರಲ್ಲ. ಈ ಥರ ಸಮಸ್ಯೆಗಳು ನಿಮಗೆ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ, ಹಾಸ್ಪಿಟ್ಲಿಗೆ ಹೋಗಿ ನೀವು ತೋರಿಸ್ಕೊಂಡ್ಮೇಲೂ ನಿಮ್ಗೇನೂ ಸಮಸ್ಯೆ ಇಲ್ಲ ಅಂದಾಗ ನೀವು ಆಗ ಯೋಚನೆ ಮಾಡಬೇಕಾಗಿರೋದು, ಏನಾದರೂ ನಮಗೆ ಮದ್ದೀಡ್ ಹಾಕಿದಾರಾ ಏನದು, ಆರಾಮಾಗಿ ನಾವೇ ಚೆಕ್ ಮಾಡ್ಕೋಬೋದು ಮನೇಲೆ. ಬೆಳಗಿನ ಜಾವ ಬೇಗ ಎದ್ದು ನುಗ್ಗೆ ಸೊಪ್ಪನ್ನ ತೊಗೊಂಡು ಬಂದು ನುಗ್ಗೆ ಸೊಪ್ಪನ್ನ ನಾವೇ ಹಿಂಟ್ಕೋಬಾರ್ದು, ಬೇರೆಯವ್ರ ಕೈಲಿ. ನಮಗೇನಾದರೂ ಈ ಥರ ಯಾರಾದರೂ ಮದ್ದಿಟ್ಟು ಮಾಡಿದ್ದಾರೆ ಅಂತ ಏನಾದರೂ ನಮ್ಮ ಮನ್ಸಿಗೆ ಬಂತು ಅಂದಾಗ ನಾವು ಸಿಂಪಲ್ಲಾಗಿ ಮಾಡ್ಕೋಬೇಕಾಗಿರೋದು ಇಷ್ಟೇ. ನುಗ್ಗೆ ಸೊಪ್ಪನ್ನ ತೊಗೊಂಡು ಬಂದು ಬೇರೆಯವ್ರ ಕೈಲಿ ನಾವು ಹಿಂಡ್ಸ್ಕೋಬೇಕು. ಅಲ್ಲಿ ಹಿಂಡಿದಾಗ ಆ ರಸ ಬೀಳುತ್ತೆ ನೋಡಿ, ನುಗ್ಗೆ ಸೊಪ್ಪಿನ ರಸ ಈ ಕೈ ಮೇಲೆ ಬಿದ್ದಾಗ ಅದು ನೀರು ನೀರು ಥರನೇ ಇದ್ದರೆ ನಮಗೆ ಯಾರೂ ಮದ್ದಾಕಿಲ್ಲ ಅಂತ. ಅದೇನಾದರೂ ತುಂಬ ನೊರೆ ನೊರೆ ಆಯಿತು ಅಂದರೆ ನಮಗೆ ಮದ್ದಾಕಿದ್ದಾರೆ ಅಂತ. ಹಾಗೇನಾದರೂ ನಿಮಗೆ ಗೊತ್ತಾಯಿತು ಅಂದಾಗ ಆದಷ್ಟು ಹೋಗಿ ನೆಗ್ಲೆಕ್ಟ್ ಮಾಡಬೇಡಿ, ಹೋಗಿ ಅದನ್ನು ತಗ್ಸೋಕ್ಕೆ ಟ್ರೈ ಮಾಡಿ. ಅದೇನಾದರೂ ಹೊಟ್ಟೆಲಿತ್ತು ಅಂದರೆ ನಿಜವಾಗ್ಲೂ ತುಂಬಾ ಸಮಸ್ಯೆ ಆಗುತ್ತೆ. ಅದೇನಾದರೂ ಅವ್ರು ಹಾಕಿರೋ ಟೈಮ್ ಮೀರೋಯ್ತು ಅಂದರೆ ನಿಜವಾಗ್ಲೂ ಸಾವೇ ಸಂಭವಿಸ್ಬೋದು, ಹೇಳೋಕ್ಕಾಗಲ್ಲ. ಅದು ಹೊಟ್ಟೆಲಿ ಇದ್ದಾಗ ನಮಗೆ ಊಟ ಮಾಡೋಕ್ಕಾಗಲ್ಲ, ಸಂಕಟಗಳಾಗುತ್ತೆ, ಏನೇನೋ ತೊಂದರೆ ಆಗುತ್ತೆ. ಅದು ಜಾಸ್ತಿ ದಿನ ಆಯ್ತಾ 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 ಏನು ಮಾಡುತ್ತೆ, ಅದ್ರ ಮೇಲ್ಗಡೆ ಕೂದಲುಗಳು ಜಾಸ್ತಿ ಬರುತ್ತೆ, ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವರು ಊಟದಲ್ಲಿ ಹಾಕಿರ್ತಾರ, ಇಲ್ಲ ಬೇಕ್ರಿ ತಿಂಡಿಲಿ ಹಾಕಿರ್ತಾರ, ಕಾಫಿಲಿ ಹಾಕಿರ್ತಾರ, ಯಾವುದ್ರಲ್ಲಿ ಏನು ಮಾಡಿರ್ತಾರೆ ಅಂತ ಕೆಲವರು ಗೊತ್ತಾಗಲ್ಲ. ಇದೊಂದು ಅವ್ರದ್ದು ಒಂದು ವೃತ್ತಿ ಆಗ್ಬಿಟ್ಟಿರುತ್ತೆ, ಅವ್ರದ್ದು ಪರಂಪರೆಯಾಗಿ ಮಾಡ್ಕೊಂಡು ಬಂದಿರ್ತಾರಂತೆ ಅವರ ಹಿರಿಯರು. ಅದನ್ನು ಇವರು ನಡ್ಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇವ್ರುಗಳು ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಕೆಲವರು ಅದು ಪರಂಪರೆಯಾಗಿ ಬಂದಿದೆ ಅಂತಲೂ ಮಾಡ್ತಾರೆ, ಇನ್ನು ಕೆಲವರು ಬೇರೆಯವ್ರು ಬೆಳಿಬಾರ್ದು, ಅವ್ರಿಗಾಗದೇ ಇರೋರು ಸಂಬಂಧಿಕರು ಅವರು ಇವರು ಬೆಳಿಬಾರ್ದು, ತೊಂದರೆ ಆಗಬೇಕು ಅಂತೇಳಿ ಈ ಥರ ಮದ್ದಿಡನ್ನ ಹಾಕ್ತಾರೆ. ಹಿಂಗೆ ಹಾಕಿದಾಗ ನಾವು ಇದನ್ನು ಎಚ್ಚರಿಸ್ಕೊಂಡು ನಾವು ಅದನ್ನು ತಗ್ಸ್ಕೋಬೇಕು. ಅದನ್ನೇನಾದ್ರು ತಗ್ಸ್ದೆ ನೀವು ಬಿಟ್ರಿ ಅಂದರೆ ಖಂಡಿತ ನಿಮಗೆ ತುಂಬಾ ಸಮಸ್ಯೆಗಳು ಬಂದು ನಿಮಗೆ ನೀವೇನೋ ಮಾಡ್ಕೊಳ್ಳೋ ಸ್ಟೇಜ್ಗೆ ಹೋಗ್ಬಿಡ್ತೀರ. ಇದಂತೂ ಸತ್ಯ. ಒಂದು ಪಾಯಿಂಟ್ ತಿಳ್ಕೊಳ್ಳಿ, ಈ ಮದ್ದಿಡಿತ್ತು ಅಂದರೆ ನಿಮ್ಮ ಕೆಲಸ ಕಾರ್ಯ ಆಗಲ್ಲ, ಜೊತೆಗೆ ನಿಮ್ಮ ಆರೋಗ್ಯ ಸರಿಯಿಲ್ಲ. ನೀವೇನಾದರೂ ಒಂದು ಏನೋ ಒಂದು ಭೂಮಿ ವ್ಯವಹಾರನೋ ಮನೆ ವ್ಯವಹಾರನೋ ಏನೋ ಒಂದು ಮಾಡ್ತಾ ಇರ್ತೀರ, ಇನ್ನೇನೋ ಆಗ್ತಿದೆ ಬರ್ತಿದೆ ಅಂದಾಗ ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರಲ್ಲ, ಮತ್ತು ನಿಮ್ಮ ಮುಖದಲ್ಲಿ ಕಳೆವಿರಲ್ಲ. ನಿಮ್ಮ ನೋಡಿದ್ರೇ ಜನಕ್ಕೆ ಒಂಥರ ಕೋಪ, ನಿಮ್ಮ ನೋಡಿದ್ರೇ ಬೇರೆಯವ್ರಿಗೆ ಅಸಹ್ಯ, ಒಂಥರ ಅಯ್ಯೋ ನೀನು ಕಂಡ್ರೆ ನೀನು ನೋಡಿದ್ರೆ ಆಗಲ್ಲ ಅನ್ನೋ ಥರ ಬೇರೆಯವ್ರಿಗೆ ಫೀಲ್ ಆಗುತ್ತೆ. ಯಾಕಾಗುತ್ತೆ ಅಂದರೆ ನಮ್ಮ ಹೊಟ್ಟೆಲಿರುವಂಥ ಮದ್ದು ನಮ್ಮ ಆರೋಗ್ಯನೂ ಕೆಡಿಸಿರುತ್ತೆ, ನಮ್ಮ ಮುಖದಲ್ಲಿರುವಂಥ ಕಳೆವು ಕೂಡ ಹೋಗ್ಬಿಟ್ಟಿರುತ್ತೆ.
ಹಾಗಾಗಿ ನಾವು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ನಮಗೇನಾದ್ರು ಈ ಥರ ಸಮಸ್ಯೆ ಆಗಿದೆ ಅಂದರೆ ಇಲ್ಲ ಹೋಗ್ಬಿಟ್ಟು ಅದನ್ನು ತಗ್ಸಿದ್ರೆ ಏನೂ ತೊಂದರೆ ಆಗಲ್ಲ. ನಾವು ಹೋಗಿ ತಗ್ಸ್ಬಿಟ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ಥರ ಸಮಸ್ಯೆಗಳು ಆಗಿರೋರು ಇದ್ರ ಅನುಭವ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಇದೆಲ್ಲ ಗೊತ್ತಿಲ್ಲದೆ ಇರೋರಿಗೆ ಇದು ಯಾರೂ ನಂಬಲ್ಲ, ನಂಬಲೇಬೇಕು. ರಾತ್ರಿ ಹೆಂಗಾಗುತ್ತೋ, ರಾತ್ರಿ ಆದಮೇಲೆ ಬೆಳಕು ಬಂದೇ ಬರುತ್ತೆ, ಬೆಳಕು ಬಂದಮೇಲೆ ರಾತ್ರಿ ಆಗೇ ಆಗುತ್ತೆ. ಹಾಗೆ ಪ್ರಪಂಚದಲ್ಲಿ ಇಂಥದ್ದೆಲ್ಲ ನಡೆದೇ ನಡೆಯುತ್ತೆ. ಇದನ್ನೆಲ್ಲ ನಾವು ನಂಬಬೇಕು, ನಂಬಬೇಕು ಎಲ್ಲನೂ. ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಕೊನೆಗೊಂದು ದಿನ ನಮ್ಮ ನಮ್ಮ ಸಾವಿಗೆ ನಾವೇ ಹತ್ರ ಆದಂಗೆ ಆಗುತ್ತೆ. ಇತ್ತೀಚೆಗೆ ನಾನು ನೋಡಿದಂಥ ಸುಮಾರು ಜನಕ್ಕೆ ಈ ಥರ ಪ್ರಾಬ್ಲಮ್ಸ್ಗಳನ್ನ ನಾನು ಡೈರೆಕ್ಟಾಗಿ ಹೇಳಿದ್ದೀನಿ ಅವ್ರಿಗೆ. ಅವರು ಅದನ್ನು ಹೋಗ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಬೇಕಲ್ಲ ಅಂತ ಹೋಗಿದ್ದಾರೆ, ಅದನ್ನೆಲ್ಲ ತಗ್ಸ್ಕೊಂಡು ಬಂದು ಹೇಳಿದ್ದಾರೆ, ನೀವು ಹೇಳಿದ್ದು ಮೇಡಮ್ ನಿಜ, ಹಂಡ್ರೆಡ್ ಪರ್ಸೆಂಟು ನಮ್ಮ ಹೊಟ್ಟೆಲಿ ಈ ಥರ ಯಾರೋ ಮದ್ದಾಕಿದ್ರು, ಅದನ್ನ ಹೋಗಿ ತಗ್ಸ್ಕೊಂಡು ಬಂದಮೇಲೆ ಸ್ವಲ್ಪ ಆರಾಮಿದ್ದೀನಿ, ಆರೋಗ್ಯ ಸಮಸ್ಯೆನೂ ಕೂಡ ಇತ್ತು, ಈಗ ಚೆನ್ನಾಗಿದ್ದೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ವಿಷಯದ ಬಗ್ಗೆ ನಾನು ಕೂಡ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ನಾನಿವತ್ತು ತಿಳಿಸಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಾನು ಇದ್ರ ಬಗ್ಗೆ ತುಂಬ ಜನಕ್ಕೆ ಹೇಳಿದಾಗ ಅವರು ಹೋಗಿ ತಗ್ಸ್ಕೊಂಡು ಬಂದಿದ್ದಾರೆ. ತಗ್ಸ್ಕೊಂಡು ಬಂದ ಮೇಲೆ ಅವರ ಆರೋಗ್ಯ ಕೂಡ ತುಂಬ ಚೆನ್ನಾಗಿದೆ, ಅವರ ಕೆಲಸ ಕಾರ್ಯನೂ ಕೂಡ ತುಂಬ ಚೆನ್ನಾಗಿ ನಡೀತಿದೆ. ಆಲ್ಮೋಸ್ಟು ನನಗೆ ಫಿಫ್ಟೀನ್ ಅಂದರೆ ಒಂದು ಟ್ವೆಂಟಿ ಜನ, ಇಪ್ಪತ್ತು ಜನಕ್ಕೆ ನಾನು ಹೇಳಿದ್ದೆ. ಅವರ ಸಮಸ್ಯೆ ಕೇಳಿಕೊಂಡು ನನಗೆ ಹೇಳಿದಾಗ ಅವರ ಸಮಸ್ಯೆ ಏನಾಗಿದೆ ಅಂತ ನಾನು ಇಲ್ಲಿ ಕೂತು ನೋಡಿದಾಗ ನನಗೆ ಗೊತ್ತಾಯಿತು. ಆವಾಗ ಈ ಥರ ಪ್ರಾಬ್ಲಮ್ ಇದೆ, ಒಂದು ಸಲ ಹೋಗಿ ನೀವು ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಮ ಹೊಟ್ಟೆಲಿ ಮದ್ದಿದೆ, ಯಾರೋ ಮದ್ದು ಹಾಕಿದ್ದಾರೆ, ಅದರಿಂದ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಂತ ನಾನು ಅವ್ರಿಗೆ ಹೇಳಿದಾಗ ಅವರು ಹೋಗ್ಬಿಟ್ಟು ತಗ್ಸ್ಕೊಂಡು ಬಂದಿದ್ದಾರೆ. ಅದನ್ನ ತಗ್ಸ್ಕೊಂಡು ಬಂದಮೇಲೆ ಅವರು ತುಂಬಾ ಚೆನ್ನಾಗಿದ್ದಾರೆ. ಈ ಥರ ರಿಸಲ್ಟ್ನ ನಾನು ಒಂದು ಇಪ್ಪತ್ತು ಜನ ಕೇಳಿದೆ. ಇಪ್ಪತ್ತು ಜನರಲ್ಲಿ ಹದಿನೈದು ಜನ ನಮಗೆ ಗೊತ್ತಿರುವಂಥವ್ರು, ಹದಿನೈದು ಜನಕ್ಕೆ ಈ ಥರ ಸಮಸ್ಯೆ ಆದಾಗ ಅವರೆಲ್ಲ ತಗ್ಸ್ಕೊಂಡು ಬಂದ ಮೇಲೆ ಇವಾಗ ಆರೋಗ್ಯ ಸಮಸ್ಯೆ ಎಲ್ಲ ಸರಿ ಹೋಗಿದೆ, ಕೆಲಸ ಕಾರ್ಯಗಳು ನಡೀತಿದೆ ಅಂತ ನನಗೆ ಫೋನ್ ಮುಖಾಂತರ ಹೇಳಿದ್ರು. ಹಾಗಾಗಿ ನಿಮಗೂ ಈ ಥರ ಸಮಸ್ಯೆಗಳೇನಾದ್ರು ಇದ್ದರೆ ಒಂದು ಸಲ ಚೆಕ್ ಮಾಡಿಸ್ಕೊಳ್ಳಿ ಅಂತ ನಾನು ನಿಮಗೆ ಒಂದು ನಿಮಗೆ ಹೇಳೋಣ ಅಂತಲೇ ಇವತ್ತು ವಿಡಿಯೋನ ಮಾಡಿದೆ. ಮತ್ತು ನಿಮ್ಮ ಹೊಟ್ಟೆಲಿ ಮದ್ದಿತ್ತು ಅಂದರೆ ಅಷ್ಟು ಸುಲಭವಾಗಿ ತಗ್ಸೋಕ್ಕೆ ಬಿಡಲ್ಲ, ಏನೇನೋ ಒಂದೊಂದು ಕಾರಣ ಇಟ್ಕೊಂಡು ನಿಮ್ಮನ್ನು ಹೋಗೋಕ್ಕೆ ಬಿಟ್ಕೊಡಲ್ಲ ಅದು. ಆದರೆ ನೀವು ಮನ್ಸು ಕೊಡಿ, ಇಲ್ಲ ನನ್ ನಿಮ್ಗೇನಾದರೂ ಗೊತ್ತಾಯ್ತಾ, ನಿಮ್ಗೆ ಆ ಥರ ಸಿಂಪ್ಟಮ್ ಇದೆಯಾ, ನಿಮ್ಗೇನಾದ್ರು ತಲೆನೋವು ಬರೋದು, ಹೊಟ್ಟೆ ನೋವು ಬರೋದು, ಏನು ಕೆಲಸ ಕಾರ್ಯಗಳು ಆಗ್ತಿಲ್ಲ, ತುಂಬ ಏನೇನೋ ಸಮಸ್ಯೆಗಳು ಬರ್ತಾ ಇದ್ದರೆ ನೀವು ಆದಷ್ಟು ಒಂದು ಸಲ ಚೆಕ್ ಮಾಡಿ ಅದನ್ನು ತಗ್ಸ್ಬಿಡಿ. ಅದು ಹೋಯ್ತು, ಹೊಟ್ಟೆಯಿಂದ ಆಚೆ ಹೋಯ್ತು ಅಂದಮೇಲೆ ನೀವು ಸೂಪರಾಗಿರ್ತೀರ, ಚೆನ್ನಾಗಿರ್ತೀರ. ಆ ಥರ ಪ್ರಾಬ್ಲಮ್ ಆಯಿತು ಅಂದಮೇಲೆ ಅದನ್ನೆಲ್ಲ ತಗ್ಸಿ ಬಂದಮೇಲೆ ಆದಷ್ಟು ನೀವು ಯಾರದೇ ಮನೆಗೆ ಹೋಗಿ ಎಲ್ಲೇ ಹೋಗಿ ಎಲ್ಲೇ ಹೋದ್ರೂ ಏಲಕ್ಕಿ ಕಾಯಿನ ಇಟ್ಕೊಳ್ಳಿ. ಏಲಕ್ಕಿ ಕಾಯಿನ ಇಟ್ಕೊಂಡು ಒಬ್ರ ಮನೆಗೆ ಹೋಗಿ ನೀವು ಊಟ ಮಾಡಿ ಆದಮೇಲೆ ಏಲಕ್ಕಿ ಕಾಯಿನ ಬಾಯಿಗೆ ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಊಟ ಆದಮೇಲೆ ಏಲಕ್ಕಿ ಕಾಯಿನ ಬಾಯಿಗೆ ಹಾಕ್ಕೊಳ್ಳೋದ್ರಿಂದ, ತಿನ್ನೋದ್ರಿಂದ ಆ ಥರ ಯಾರಾದರೂ ಮದ್ದಿಡ್ ಮಾಡಿದರೆ ಅದು ನಮಗೆ ಹೊಟ್ಟೆಲಿ ಇರಲ್ಲ, ಹೋಗ್ಬಿಡುತ್ತೆ. ಮತ್ತು ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬೇರೆಯವ್ರ ಮನೆಗೆ ಹೋಗಿ ಊಟ ಮಾಡೋದು, ಬೇರೆ ಸ್ಥಳಕ್ಕೆ ಹೋಗಿ ಊಟ ಮಾಡೋದು, ಅದನ್ನು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ದೇವಸ್ಥಾನಗಳಿಗೆ ಹೋಗಿದ್ದೀರಾ ಅಂದರೆ ಅಲ್ಲಿ ಊಟ ಮಾಡಿ. ಈ ಮನೆಗಳಿಗೆ ಹೋಗ್ತೀರಾ ಅಂದಾಗ ಆದಷ್ಟು ಊಟ ಮಾಡೋಕ್ಕೆ ಅವಾಯ್ಡ್ ಮಾಡಿ. ಊಟ, ನೀರು, ಕಾಫಿ ಏನೇ ಆಗಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬೇರೆಯವ್ರ ಮನೇಲಿ ತೊಗೊಳಕ್ಕೆ ಹೋಗ್ಬಿಡಿ. ಆದರೆ ಎಲ್ಲರೂ ಒಂದೇ ಥರ ಇರಲ್ಲ. ನಿಮ್ಮ ಹುಷಾರಲ್ಲಿ ನೀವಿರಿ. ಅದೇ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಮಗೆ ಗೊತ್ತಾಗಲ್ಲ. ನಮ್ಮ ಪಕ್ಕದಲ್ಲೇ ಇರ್ತಾರೆ, ಅವ್ರು ಒಳ್ಳೆಯವರು ಅಂದ್ಕೊಂಡಿರ್ತೀವಿ, ನೋಡಿದ್ರೆ ಅವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ. ಅದಕ್ಕೋಸ್ಕರ ತುಂಬ ತುಂಬ ಹುಷಾರಾಗಿರಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಈ ವಿಡಿಯೋನ ಶೇರ್ ಮಾಡಿದಾಗ ಅವರು ಇದನ್ನೆಲ್ಲ ಅವರು ಕೇಳಿಸ್ಕೊಂಡಾಗ ಅವ್ರಿಗೂ ಎಲ್ಲೋ ಆ ಥರ ಏನಾದ್ರು ಸಮಸ್ಯೆ ಇದ್ದರೆ ಅವರು ಆ ಸಮಸ್ಯೆಯಿಂದ ಈಚೆ ಬರ್ತಾರಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ವಿಡಿಯೋನ ಮಾಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.